ಹಾಯ್ ಸ್ನೇಹಿತರೆ, ಎಲ್ಲರಿಗೂ ನಮಸ್ತೆ. Welcome back to my channel Crick Information in Kannada. ಸ್ನೇಹಿತರೆ, IPL ನಿಜಕ್ಕೂ ಕೂಡ ತುಂಬ ರೋಚಕತೆಯಿಂದ ಕೂಡ್ತಾ ಇದೆ. ಯಾಕಪ್ಪ ಅಂತಂದರೆ ಯಾವ ವರ್ಷವೂ ಬರೆದಂಥ ರನ್ಗಳು ಈ ವರ್ಷ ಬರ್ತಾ ಇದೆ. RCBಯ 263 ರನ್ ನಾನ್ ಚೇಸಬಲ್ ಅನ್ನೋ ರೀತಿ ಇತ್ತು. ಆದರೆ ಅದು ಎಷ್ಟು ಸಲ ಚೇಸ್ ಆಗಿಬಿಡ್ತು, ಒಂದು 5-6 ಸಲ ಚೇಸ್ ಆಗಿಬಿಡ್ತು. ಅದೇ ಹೀಗೆಲ್ಲ ಇರುವಾಗ ಸ್ನೇಹಿತರೆ, ಈ ವರ್ಷ ತುಂಬ ರೋಚಕತೆಯಿಂದ ಕೂಡಿದ್ದು. ಇವತ್ತು 3:30ಗೆ ಸರಿಯಾಗಿ MUMBAI Indians versus Delhi Capitals ಎರಡೂ ತಂಡಗಳು ಕೂಡ ದೆಹಲಿಯ ಅರುಣ್ ಜೇಟ್ಲಿ ಸ್ಟೇಡಿಯಂನಲ್ಲಿ ಮುಖಾಮುಖಿಯಾಗಲಿವೆ. ಇಲ್ಲಿ ಗೆಲ್ಲೋ ಚಾನ್ಸಸ್ಸು ಯಾರಿಗೆ ಜಾಸ್ತಿ ಇದೆ ಅಂತ ನೋಡೋದಾದರೆ ಡೆಲ್ಲಿ ತಂಡಕ್ಕೆ ಜಾಸ್ತಿ ಇದೆ ಅಂತ ಹೇಳ್ಬೋದು. ಅವರು ಪಾಯಿಂಟ್ ಟೇಬಲ್ನಲ್ಲಿ 6ನೇ ಪ್ಲೇಸಲ್ಲಿದ್ದಾರೆ. ಮುಂಬೈ ಅವರು ಪಾಯಿಂಟ್ ಟೇಬಲ್ನಲ್ಲಿ 9ನೇ ಪ್ಲೇಸಲ್ಲಿದ್ದಾರೆ. RCBಗಿಂತ ಸ್ವಲ್ಪ ಮುಂದೆ ಮೇಲೆ ಇದ್ದಾರೆ. ಸ್ನೇಹಿತರೆ, ಇಲ್ಲಿ ಯಾಕೆ ಡೆಲ್ಲಿ ಗೆಲ್ಲುತ್ತೆ ಅಂತ ಪ್ರೆಡಿಕ್ಟ್ ಮಾಡಿದ್ದೀನಿ ಇವತ್ತು ಅಂದರೆ, ಡೆಲ್ಲಿನಲ್ಲಿ ಓ ಪ್ಲಸ್ ಆಗಿದ್ದಂಥ ಪ್ಲೇಯರ್ ಎಲ್ಲ ಈಗ ತುಂಬ ಒಂದು ರೀತಿಯ ಫಾರ್ಮ್ಗೆ ಬಂದಿದ್ದಾರೆ. ರಿಷಬ್ ಪಂತ್ ಸೂಪರ್ ಫಾರ್ಮಲ್ಲಿದ್ದಾರೆ. ಮೊನ್ನೆ ಗುಜರಾತ್ ಟೈಟಾನ್ಸ್ ವಿರುದ್ಧ ಒಡೆದಂತಹ ರನ್ ಅಮೋಘ. 43 ಬಾಲ್ಗಳಲ್ಲಿ 88 ರನ್. ಇನ್ನು ಸ್ವಲ್ಪ ಬಾಲ್ಗಳಿದ್ದಿದ್ರೆ ಸೆಂಚುರಿ ಒಡೆದು ಬಿಟ್ಟಿರೋರೇನೋ. ಗೆಲುವಿಗೆ ಪ್ರಮುಖ ಪಾತ್ರವನ್ನು ವಹಿಸಿದ್ರು ರಿಷಬ್ ಪಂತ್. ಮತ್ತು ಡೆಲ್ಲಿ ಪರವಾಗಿ ಮಾತಾಡೋದಾದರೆ ಇನ್ನೊಬ್ಬರು ಪೃಥ್ವಿ ಶಾ ಅವರು ಅವರ ಒಂದು ಬ್ಯಾಟಿಂಗ್ ಕೇಪಬಿಲಿಟಿಗೆ ಕರೆಕ್ಟಾಗಿ ಆಟ ಆಡ್ತಾ ಇಲ್ಲ, ಇನ್ನು ಆಡಬೇಕು. ಆದರೂ ಕೂಡ ಈ ಬಾರಿ ಚೆನ್ನಾಗಿ ಆಡ್ತಾರೆ ಇವತ್ತು ಅಂತ ನನಗನ್ನಿಸ್ತಾ ಇದೆ. ಮತ್ತೊಬ್ಬ ಆಲ್ರೌಂಡರ್ ಅಕ್ಷರ್ ಪಟೇಲ್. ಅಕ್ಷರ್ ಪಟೇಲ್ ಅವರು ತುಂಬ ಚೆನ್ನಾಗಿ ಆಡ್ತಾ ಇದ್ದಾರೆ, ಆಲ್ರೌಂಡ್ ಪ್ರದರ್ಶನವನ್ನು ತೋರ್ತಾ ಇದ್ದಾರೆ. ಗುಜರಾತ್ ಮೇಲೆ ಹೊಡೆದಂತಹ 66 ರನ್ ತುಂಬಾ ಕ್ರೂಷಿಯಲ್ ಆಯಿತು. ಮತ್ತು ಟ್ರಿಸ್ಟನ್ ಸ್ಟಬ್ಸ್ ಇವರು 7 ಬಾಲ್ಗೆ 26 ರನ್ನ ಹೊಡೆದಿದ್ರು. 7 ಎಸೆತಗಳಲ್ಲಿ 26. ಟ್ರಿಸ್ಟನ್ ಸ್ಟಬ್ಸ್ ತುಂಬ ಚೆನ್ನಾಗಿ ಆಡ್ತಾ ಇದ್ದಾರೆ. ಬೌಲಿಂಗ್ ವಿಭಾಗಕ್ಕೆ ಬಂದರೆ ಖಲೀಲ್ ಅಹಮದ್. ಖಲೀಲ್ ಅಹಮದ್ ಒಂದು ಒಳ್ಳೆ ಬೌಲಿಂಗ್ ತೋರಿಸ್ತಿಲ್ಲ ಅಂದರೂ ಕೂಡ ವಿಕೆಟ್ ಟೇಕಿಂಗ್ ಬೌಲರ್ ಆಗಿ ಮಾರ್ಪಾಡ್ತಾ ಇದ್ದಾರೆ.
ಅದು ಒಂದು ಒಳ್ಳೆಯ ಗುಡ್ ನ್ಯೂಸು ಡೆಲ್ಲಿಗೆ. ಮತ್ತು ಕುಲ್ದೀಪ್ ಯಾದವ್ ಅವರು ತುಂಬ ಚೆನ್ನಾಗಿ ಆಡ್ತಾ ಇದ್ದಾರೆ, ವಿಕೆಟ್ಗಳನ್ನ ಎತ್ತಾ ಇದ್ದಾರೆ ಮತ್ತು ರನ್ಗಳಿಗೆ ಕಡಿವಾಣವನ್ನು ಹಾಕ್ತಾ ಇದ್ದಾರೆ. ಮತ್ತು ಇದೆಲ್ಲಕ್ಕಿಂತ ಹೆಚ್ಚಾಗಿ ಡೆಲ್ಲಿ ಅವರ ತವರಿನ ಅಂಗಳ, ಆದ್ದರಿಂದ ಡೆಲ್ಲಿ ಕ್ಯಾಪಿಟಲ್ಸ್ ಗೆಲ್ಲುತ್ತೆ ಅನ್ನೋ ಒಂದು ಭರವಸೆ ಜಾಸ್ತಿನೇ ಇದೆ ಸ್ನೇಹಿತರೆ. ಮತ್ತು ಇವರ ಹೆಡ್ ಟು ಹೆಡ್ ನೋಡೋದಾದರೆ DC Delhi ಮತ್ತು ಮುಂಬೈ ತಂಡಗಳು ಟೋಟಲ್ 34 ಬಾರಿ ಎದುರಾಳಿಯಾಗಿವೆ. 34 ಬಾರಿ ಎದುರಾಳಿಯಾಗಿರುವಾಗ ಸುಮಾರು 19 ಬಾರಿ ಮುಂಬೈ ಗೆದ್ದಿದೆ, 15 ಬಾರಿ ಡೆಲ್ಲಿ ಗೆದ್ದಿದೆ. ಸ್ನೇಹಿತರೆ, ಈ ಒಂದು ಡೇಟಾಗಳು ಮುಂಬೈ ಸ್ಟ್ರಾಂಗ್ ಇದೆ ಅಂತ ಹೇಳಿದರೂ ಕೂಡ ಪ್ರೆಸೆಂಟಲ್ಲಿ ಸ್ಟ್ರಾಂಗ್ ಇರೋದು ಡೆಲ್ಲಿ. ಮತ್ತು ಮುಂಬೈ ಪರವಾಗಿ ನೋಡ್ತಾ ಹೋಗೋದಾದರೆ ಸ್ನೇಹಿತರೆ, ಇಶಾನ್ ಕಿಶನ್ ಅವರು ಅದ್ಭುತ ಫಾರ್ಮಲ್ಲಿರೋದಂತೂ ನಿಜ. ಮತ್ತು ಹಾರ್ದಿಕ್ ಪಾಂಡ್ಯ ಇಳ್ಕೊಳ್ಳೋವಂಥ ಫಾರ್ಮಲ್ಲಿಲ್ಲ. ಜನ ಎಲ್ಲ ಅವ್ರನ್ನ ಕ್ರಿಟಿಸೈಸ್ ಮಾಡ್ತಾ ಇದ್ದಾರೆ. ಮತ್ತು ನೀವು ಯಾಕೆ ಪಾಂಡ್ಯದು ಇನ್ನೊಂದೇನಪ್ಪ ಅಂತಂದರೆ, ಅವರು ಇದಾಗಿದ್ದೇ ಒಂದು ದೊಡ್ಡ ತಪ್ಪು ಅನ್ನೋ ರೀತಿ ಮಾತಾಡ್ತಾ ಇದ್ದಾರೆ. ಕ್ಯಾಪ್ಟನ್ ಆಗಿದ್ದೆ ಹೋಗಲಿ, ಅವರು ಒಂದೊಳ್ಳೆ ರನ್ನಾರು ಹೊಡಿತಾ ಇದ್ದಾರಾ, ಅದು ಕೂಡ ಹೊಡಿತಾ ಇಲ್ಲ. ಮತ್ತು ರೋಹಿತ್ ಶರ್ಮಾ ಫಾರ್ಮಲ್ಲಿದ್ದಾರೆ. ಮತ್ತು no as a Indian captain ಆಗಿರೋದವರು, ಅದು ಒಂದು ಒಳ್ಳೆಯ ಆಪರ್ಚುನಿಟಿ ಅನ್ನೋದಕ್ಕಿಂತ ಹೆಚ್ಚಾಗಿ ಒಂದೊಳ್ಳೆಯ ಶಕ್ತಿ ಅಂತಲೇ ಹೇಳ್ಬೋದು ಮುಂಬೈಗೆ. ಮತ್ತು ಸೂರ್ಯಕುಮಾರ್ ಅವರು ಇಂಜುರಿಯಿಂದ ಬಂದ ಮೇಲೆ ತುಂಬ ಚೆನ್ನಾಗಿ ಪರ್ಫಾರ್ಮ್ ಮಾಡ್ತಾ ಇದ್ದಾರೆ. ಸ್ಟಾರ್ಟಿಂಗ್ ಒಂದೆರಡು ಮ್ಯಾಚ್ಗಳಲ್ಲಿ 0ಯನ್ನು ಹೊಡೆದ್ರು ಅಂದ್ಕೋತೀನಿ, ಆಮೇಲೆ ಚೆನ್ನಾಗಿ ಆಡಿದ್ರು. ಮತ್ತು ತಿಲಕ್ ವರ್ಮಾ ತುಂಬ ಚೆನ್ನಾಗಿ ಆಡ್ತಾ ಇದ್ದಾರೆ, ಮೊಹಮ್ಮದ್ ನಬಿ ಚೆನ್ನಾಗಿ ಆಡ್ತಾ ಇದ್ದಾರೆ, ಅಫ್ಘಾನಿಸ್ತಾನ್ ಆಲ್ರೌಂಡರ್. ಮತ್ತು ಟಿಮ್ ಡೇವಿಡ್ ತುಂಬ ಚೆನ್ನಾಗಿ ಆಡ್ತಾ ಇದ್ದಾರೆ. ಬೂಮ್ರಾ ಒಳ್ಳೆ ವಿಕೆಟ್ ತೆಗಿತಾ ಇದ್ದಾರೆ, ಅವರಿಂದ ಏನು ಪ್ರಾಬ್ಲಮ್ ಇಲ್ಲ. ಇಲ್ಲಿ DCಯ ಇನ್ನೊಂದು ಶಕ್ತಿಯನ್ನು ಮರೆತು ಬಿಟ್ವಿ ನಾವು, ಡೇವಿಡ್ ವಾರ್ನರ್. ಡೇವಿಡ್ ವಾರ್ನರ್ ಕೂಡ ಚೆನ್ನಾಗಿ ಆಡ್ತಾ ಇದ್ದಾರೆ. ಹೀಗಿರುವಾಗ ಮುಂಬೈ ವರ್ಸಸ್ ಡೆಲ್ಲಿ ಅಂತ ಬಂದರೆ ಡೆಲ್ಲಿ ಫೇವರಾಗಿ ನಾನು ಜಾಸ್ತಿ ಮಾತಾಡ್ತೀನಿ, ಯಾಕಂದರೆ ಗೆಲ್ಲುವ ಫೇವ್ರೇಟ್ ತಂಡ ಇರೋದು ಅದೇನೇ. ಮುಂಬೈ ಸೋಲಕ್ಕೆ ಎಲ್ಲ ರೆಡಿಯಾಗಿಬಿಟ್ಟಿದೆ ಸ್ನೇಹಿತರೆ. ಮತ್ತು ಟೇಬಲಲ್ಲಿ 6th ಪ್ಲೇಸಲ್ಲಿದ್ದಾರೆ ಡೆಲ್ಲಿ, ಟೇಬಲಲ್ಲಿ 9ನೇ ಪ್ಲೇಸಲ್ಲಿದ್ದಾರೆ ಮುಂಬೈ. ಇವೆರಡರ ಮಧ್ಯೆ ಇರೋದು GT ಮತ್ತು PBKS. PBKS ಅಂದರೆ ಪಂಜಾಬ್ ಕಿಂಗ್ಸ್ ಅಂತ ಹೇಳಿ. ಅವರು ಇದ್ದಾರೆ. ಸ್ನೇಹಿತರೆ, ಕೊನೆಯದಾಗಿ ಹೇಳೋದಾದರೆ ಈ ಒಂದು ಮ್ಯಾಚ್ ಏನಿದೆ, ಈ ಮ್ಯಾಚಲ್ಲಿ DC ತುಂಬ ಚೆನ್ನಾಗಿ ಡಾಮಿನೇಟ್ ಮಾಡಿ ಗೆದ್ದರೆ ನಿಜಕ್ಕೂ ಕೂಡ ಪ್ಲೇ ಆಫ್ಗೆ ಹೋಗಲಿಕ್ಕೆ ಆಲ್ಮೋಸ್ಟ್ ಎಲ್ಲ ಚಾನ್ಸಸ್ಸು ಕೂಡ ಇದೆ. ಅದನ್ನು ನಿಜ ಆಗಿಸ್ಕೋಬೇಕು ಡೆಲ್ಲಿ ಸ್ನೇಹಿತರೆ. ಸ್ನೇಹಿತರೆ, ನಿಮ್ಗೇನು ಅನಿಸುತ್ತೆ ಇವೆರಡರ ಪ್ರೀ ಮ್ಯಾಚ್ ವಿಡಿಯೋ ಅನಾಲಿಸಿಸ್? ನಿಮ್ಗೇನು ಅನಿಸಿದ್ದು ನಿಮ್ಮ ಅನಿಸಿಕೆನ ಕಾಮೆಂಟ್ ಮಾಡಿ. ಮತ್ತು ಯಾರ್ಯಾರು ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಆಗಿ ವಿಡಿಯೋ ನೋಡಿ ಅಂತ ಹೇಳ್ತಾ ಈ ಒಂದು ವಿಡಿಯೋವನ್ನು ಮುಗಿಸ್ತಾ ಇದ್ದೀನಿ. ಜೈ ಹಿಂದ್, ಜೈ ಕರ್ನಾಟಕ, ಜೈ RCB, ಜೈ ಭುವನೇಶ್ವರಿ ದೇವಿ.